ಬಿಗ್ ಬಾಸಲ್ಲಿ ಏನು ಮಗನಾಗಿ ನೋಡಿದ್ದೆ, ಈಗಲೂ ಹಾಗೆ ನೋಡ್ತಾ ಇದ್ದೀನಿ. ಈ ಸಿನಿಮಾನ ಎಲ್ಲರೂ ಕೂಡ ಗೆಲ್ಲಿಸಿ. ನಾನು ತುಂಬ ಖುಷಿ ಪಡ್ತೀನಿ, ನನ್ನಷ್ಟು ಖುಷಿ ಪಡೋನು ಯಾರೂ ಇಲ್ಲನಪ್ಪ. ಅದೇನೋ ಈಗಲೂ ನಾನು ತುಂಬ ಒಂದು ಮಗನಾಗಿಯೂ ನೋಡ್ತೀನಿ, ಒಂದು ಲವರಾಗಿಯೂ ನೋಡ್ತೀನಿ. ಅದರಲ್ಲೇನೋ ಆ ಥರ ಎರಡು ಕನೆಕ್ಷನು ಕನೆಕ್ಟ್ ಆಗೈತೆ ನನಗೆ, ಅದೇನೋ ಗೊತ್ತಿಲ್ಲ, ಎರಡು ಹೃದಯ ಇದ್ದಂಗೆ ನಮಗೆ.
ಓಕೆ,
ಅದೇ ಥರ ನಮ್ಮ ರೂಪೇಶ್ ರಾಜಣ್ಣ ನಮ್ಮ ಮೂರು ಜನ ತುಂಬ ಚೆನ್ನಾಗಿದ್ದು. ಆ ಮೂರು ಜನದಿಂದ ಇಲ್ಲಿ ಕರ್ಕೊಬಂದು ನನ್ನ ಹೆಂಡತಿ ಹತ್ರ ಬಡ್ಡೆ ನಿಲ್ಲಿಸಿದ್ದೆ. ಈ ಬಿಗ್ ಬಾಸಿಗೆ ತುಂಬ thanks ಹೇಳ್ತೀನಿ. ನಮ್ಮ ಮೂರು ಜನ ಬಿಗ್ ಬಾಸಲ್ಲಿ ನಮಗೆ ಪರಿಚಯ ಮಾಡಿಸ್ಕೊಂಡಿದ್ದೆ. ನಾವು ಇಬ್ಬರು ಒಳ್ಳೆ, ಮೂರು ಜನ ಒಳ್ಳೆ ಫ್ರೆಂಡ್ ಆಗಿದ್ದೀವಿ, ಮಗನಾಗಿದ್ದೀವಿ, ಫ್ರೆಂಡ್ ಆಗಿದ್ವಿ. ನಮ್ಮ ಮಿಸ್ಸಸ್ ಚೆನ್ನಾಗಿ ಮಾತಾಡ್ತಾರೆ ನನಗಿಂತ.
ಹೌದಾ? ಓ ಸರ್, ಆಯ್ತು ಮೇಡಮ್, ಹೇಳಿ, ಯಾವಾಗ ಲವ್ ಆಯ್ತು, ಯಾವಾಗ ಶುರು ಆಯ್ತು?
ನೀವು ಕೊಟ್ಟು ನೋಡ್ತೀನಿ ನೋಡಿ.
ಮದ್ವೆ ಆದ್ಮೇಲೆ ಲವ್ ಆಯ್ತಾ, ಮದ್ವೆಗೆ ಮುಂಚೆ ಲವ್ ಆಯ್ತಾ, ಹೆಂಗೆ? ಏ ಏ ಸರ್, ಏನು ಏನು ಹೇಳ್ಕೊಡ್ತಾ ಇದ್ದೀರಾ?
ಇಲ್ಲ, ನಾನೇ ಹೇಳ್ತೀನಿ, ಅದೇನಾರು ಹೇಳಿ.
ಅವ್ರೇನಾದ್ರು ಹೇಳಿ, ಇಬ್ರು ಒಂದೇ ಹೇಳ್ಬೇಕಲ್ಲ.
ನಾನು ನಾನು ಇರೋ ಸತ್ಯ ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡಿ.
ಹಾ ಹ್ಮ್
ಹಾಗಾಗಿ ಹೌದಾ, ಒಳ್ಳೇದಾಯ್ತು, ಯಾರೊಬ್ರು ಇರಬೇಕು ವಿರೋಧ ಪಕ್ಷದವರು. ನಾನು ನನ್ನ ಹೆಂಡ್ತಿನ ತುಂಬ ಇಷ್ಟಪಡ್ತೀನಿ. ಅಂದರೆ ಸರಸ್ವತಿಯಾಗಿ ನೋಡ್ತೀನಿ, ಲಕ್ಷ್ಮಿಯಾಗಿ ನೋಡ್ತೀನಿ, ದುರ್ಗಿಯಾಗಿ ನೋಡ್ತೀನಿ.
ಆಗಾಗ ಅಡ್ಗೆ ಮನೆಯಿಂದ ಸೌಟ್ ಏನಾದ್ರು ಬೀಳ್ತಾ ಇರತ್ತಾ ಸರ್ ಅಲ್ಲಿಗೆ?
ಇಲ್ಲ, ನಾನು ಮನೆಯಲ್ಲಿ ಏನು ಮಾತಾಡಲ್ಲ, ಮೌನವಾಗಿರ್ತೀನಿ. ನನ್ನ ಹೆಂಡ್ತಿನ ನಾನು ಇವತ್ತರೆಗೂ ಸಖತ್ ಲವ್ ಮಾಡಿ ಮದುವೆ ಆಗಿದ್ದೀನಿ. ಆದರೆ ನಾನೊಬ್ಬ ತುಂಬ ಸಂಪಾದನೆ ಮಾಡ್ಬೇಕಂತ ಆಸೆಯಿಂದ ಮಾತಾಡ್ತೀನಲ್ಲ. ಈ ವೇದಿಕೆ ಮೇಲಿಂದ ಪ್ರಾಮಿಸ್ ಮಾಡ್ತೀನಿ, ಈ ಪ್ರಪಂಚದಲ್ಲಿ ಯಾರೂ ಲವ್ ಮಾಡೋದು ಅಷ್ಟು ಲವ್ ಮಾಡ್ತೀನಿ.
ಆ
ನಿಜವಾಗ್ಲೂ ಬೇಕಾದ್ರೆ ಪಾ ನಮಸ್ಕಾರ ಮಾಡಿ ಹೇಳ್ತೀನಿ, ನಾನು ಅಷ್ಟು ಲವ್ ಮಾಡ್ಬೇಕಂತ ನನ್ನ
ಅಯ್ಯೋ ಅಯ್ಯೋ,
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮನ್ಸು ಹೇಳ್ತಾ ಇದೆ.
ಕಲಾವಿದ ಕಣ, ನಮಸ್ಕಾರ ಕಣ ನೀನು. ನಮಸ್ಕಾರ.
ಅಲ್ಲ, ನಾವೆಲ್ಲ ರೆಡಿ ಮಾಡಿ ಇಟ್ಟಿದೀವಿ ಹಾಗಾದ್ರೆ. ಸರ್ಪ್ರೈಸ್. ನೆಕ್ಸ್ಟ್ ನೆಕ್ಸ್ಟ್ ನೀವೇ ಆಕ್ಷನ್ ಕಟ್ ಡೈರೆಕ್ಷನ್ ಎಲ್ಲ ನಿಮ್ ಆನ್ ಸ್ಕ್ರೀನ್ ಸರ್. ನೀವು ಫೀಲ್ಡ್ ಏನಾದ್ರು ಚೇಂಜ್ ಮಾಡ್ಬಿಟ್ರೆ ಹೆಂಗೆ ನೀವು?
ಅಯ್ಯೋ ರಾಮ, ಇಲ್ಲ ಇವಾಗ ಲವ್ ಫೀಲಲ್ಲಿ ಲವ್ ಲವ್ ಫೀಲ್ಡಲ್ಲಿ ಇದ್ದೀನಿ. ಇಲ್ಲ, ನಾನು ಬ ನಾನು ತುಂಬ ದಿವಸದಿಂದ ಆದಂಥ ಆಸೆ ಇದೆ. ಅಂದರೆ ಇದನ್ನ ಹೇಳ್ಕೊಳಕ್ಕೆ ಒಂದು ವೇದಿಕೆ ಸಿಕ್ಕಿರ್ಬೋದೇನಪ್ಪ. ನನ್ನ ಹೆಂಡತಿ ಹತ್ರ ಹೇಳ್ಕೊಂಡಿಲ್ಲ. ಹುಚ್ಚು ಪ್ರೀತಿ ನನ್ನ ಹೆಂಡತಿ ಮೇಲೆ, ನನ್ನ ಮಗಳ ಮೇಲೆ.
ಹ್ಮ್
ನನ್ನ ಒಬ್ಬನಿಗೆ ಗೊತ್ತು ಅಷ್ಟು ಲವ್. ಅದು ಏನೋ ಗೊತ್ತಿಲ್ಲ, ಮುಂಚೆ ಹಿಂಗೆ ಲವ್ ಮಾಡ್ತಿದ್ದೆ, ಮತ್ತೆ ಗ್ಯಾಪ್ ಆಗಿತ್ತು.
ಹ್ಮ್ ಗ್ಯಾಪ್ ಯಾಕಾಗಿತ್ತು ಅದು ಹೇಳಿ.
ಈಗ ಭಯಂಕರ ಗ್ಯಾಪ್ ಯಾಕಾಗಿತ್ತು ಅಂದರೆ ಎಲ್ಲರಿಗೂ ಗುರುಕಿರಣ್ ಅವ್ರ ವೈಫ್ ಕರೆಕ್ಟಾಗಿ ಹೇಳಿದರು, ಪಿಕ್ಚರ್ ಮಾತ್ರ ಚಂದ ಲವ್ ಅಂತ. ಹಾಗಾಗಿ ನಾವು ತುಂಬ ಪಿಕ್ಚರ್ ನೋಡ್ತೀವಿ, ತುಂಬ ಲವ್ ಪಿಕ್ಚರಿಂದ ನೋಡಿ ಇನ್ನೂ ಲವ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ,
ನೆಕ್ಸ್ಟ್ ಹಾಡಾದ್ಮೇಲೆ ಡ್ಯಾನ್ಸು ಮಾಡ್ಬೇಕಾಗತ್ತೆ.
ಖಂಡಿತ ಎಲ್ಲ ಮಾಡ್ತೀವಿ. ಸಖತ್ತಣ, ಸೂಪರ್ ಆಗಿ ಆಕ್ಟಿಂಗ್ ಮಾಡ್ತೀವಿ ಕಣ, ಕಲಾವಿದ ಕಣ. ಓಕೆ, ಕೊಡ್ತೀನಿ ಮಾತಾಡಿ.
ಮೇಡಮ್ ನೀವ್ ಹೇಳಿ, ಅವ್ರು ಹೇಳಿದ್ರು, ಆದ್ರೆ ನಿಮಗೆ ಏನ್ ಅನ್ಸುತ್ತೆ? ಯಾಕಂದ್ರೆ ನಾ- ನಾವು ಅವರನ್ನ
ಲವ್ ಮಾಡುವಾಗ ಯಾವ ಥರ ಇರುತ್ತೆ ಅಂತಂದರೆ, ಆಗ ಬರೀ ಲವ್ ಮಾತ್ರ ಇರುತ್ತೆ, ಬೇರೆ ಏನೂ ಇರಲ್ಲ.
ಹ್ಮ್
ಫ್ಯಾಮಿಲಿ ಇರಲ್ಲ, ಏನೂ ಇರಲ್ಲ. ಆವಾಗ ನಾವು ಅವರಿಗಾಗಲಿ ಅವ್ರು ನಮಗಾಗಲಿ ಟೈಮ್ ಕೊಡೋಕ್ಕಿರುತ್ತೆ.
ಹ್ಮ್.
ಮದುವೆ ಆದಮೇಲೆ ಅದು ಆಗಲ್ಲ, ಫ್ಯಾಮಿಲಿ ಆಗಿಬಿಡುತ್ತೆ. ಈಗ ಅಪ್ಪ ಅಮ್ಮ ಇರ್ತಾರೆ, ಅತ್ತೆ ಮಾವ ಇರ್ತಾರೆ, ಮಕ್ಕಳಿರ್ತಾರೆ. ಹಂಗಾಗಿ ಎಷ್ಟು ಟೈಮ್ ಕೊಡೋಕ್ಕೂ ಸಾಕಾಗಲ್ಲ. ಆವಾಗ ಏನಾಗುತ್ತೆ, ಗ್ಯಾಪ್ ಆಗುತ್ತೆ..